ಕರ್ನಾಟಕ ಬೆಳೆಗಾರರ ಒಕ್ಕೂಟದ ವತಿಯಿಂದ ಬೃಹತ್ ಸಮಾವೇಶ ಮತ್ತು ವಾರ್ಷಿಕ ಮಹಾಸಭೆ. ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ಅಧ್ಯಕ್ಷರಾದ ಎಚ್ ಟಿ ಮೋಹನ್ ಕುಮಾರ್ ಮಾತನಾಡಿ, ಇದೇ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ವತಿಯಿಂದ ಬೆಳೆಗಾರರ ಬೃಹತ್ ಸಮಾವೇಶ ಮತ್ತು ವಾರ್ಷಿಕ ಸಭೆಯನ್ನು ಸಕಲೇಶಪುರದ ಎಪಿಎಂಸಿ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಸಕಲೇಶಪುರದ ಎ ಪಿ ಎಮ್ ಸಿ ಆವರಣದಲ್ಲಿ coffee ಬೆಳೆಗಾರರ ಬೃಹತ್ ಸಮಾವೇಶ ಮತ್ತು coffee ಬೆಳೆಗಾರರ ಒಂದು ಮಹಾಸಭೆ ನಡೆಯಲಿದೆ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಮುಖ್ಯ ಅತಿಥಿಗಳಾಗಿ ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರು, ಹಾಗೆ ವಾಣಿಜ್ಯ ಸಚಿವರಾದ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ಅವರು ವಿಶೇಷವಾಗಿ ಈ ಸಭೆಯನ್ನು ಉದ್ದೇಶಿಸಿ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅವರ ಜೊತೆಗೆ ಇನ್ನೊಬ್ಬರು ಕೇಂದ್ರ ಮಂತ್ರಿಯಾದ ರೈಲ್ವೆ ಸಚಿವರಾದ ವಿ ಸೋಮಣ್ಣವರು ಸಹ ಬರಲಿದ್ದಾರೆ. ಹಾಗೆ ರಾಜ್ಯ ಸರ್ಕಾರದಿಂದ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಜಣ್ಣನವರು, ಹಾಗೆ ಮತ್ತು ನಮ್ಮ ಕೃಷಿ ಮಂತ್ ಇದು ರೆವಿನ್ಯೂ ಮಂತ್ರಿಯಾದ ಕೃಷ್ಣ ಬೈರೇಗೌಡರು, ಮತ್ತು ಅರಣ್ಯ ಮಂತ್ರಿಗಳಾದ ಈಶ್ವರ್ ಖಂಡ್ರೆಯವರು ಹಾಗೂ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಆವತ್ತಿನ ಒಂದು ಸಭೆಯಲ್ಲಿ ಭಾಗಗೊಳ್ಳಲಿದ್ದಾರೆ. ಮತ್ತು ನಮ್ಮ coffee ಮಂಡಳಿಯ ಅಧ್ಯಕ್ಷರು ದಿನೇಶ್ ಅವರು, ಹಾಗೆ coffee ಮಂಡಳಿಯ ಸೆಕ್ರೆಟರಿ ಸಿ ಇ ಅವರಾದ ಡಾಕ್ಟರ್ ಜಗದೀಶ ಅವರು ಸಹ ಅವತ್ತಿನ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ನಮ್ಮ coffee ಬೆಳೆಯ ಪ್ರದೇಶದ ಮೂರು ಜಿಲ್ಲೆಯ ಲೋಕಸಭಾ ಸದಸ್ಯರು, ಸಂಸದರು ಮತ್ತು ಅವರ ಜೊತೆಗೆ ವಿಶೇಷವಾಗಿ ತೇಜಸ್ವಿ ಸೂರ್ಯ ಅವರು, ಅವರು ಸಹ coffee ಚೆನ್ನ ಒಂದು coffee ಬೆಳೆಗಾರರಾಗಿರೋದ್ರಿಂದ ಅವರು ಸಹ ಅವತ್ತಿನ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆ ನಮ್ಮ coffee ಬೆಳೆಯ ಮೂರು ಜಿಲ್ಲೆಯ ಕೊಡಗು, chikkamagaluru, ಹಾಸನ ಅಲ್ಲಿಯ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಮತ್ತು ವಿಶೇಷ ಪ್ರತಿನಿಧಿಗಳು, ಸಭಾಪತಿಗಳಾದಂಥ ಬಿ ಎಲ್ ಶಂಕರ್ ಅವರು ಸಹ ಅವತ್ತಿನ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಅವತ್ತಿನ ಒಂದು ಸಮಾವೇಶದಲ್ಲಿ ಕೃಷಿ ವಸ್ತು ಪ್ರದರ್ಶನ ಇರುತ್ತೆ. ಈಗ ಏನು ಕಾರ್ಮಿಕರ ಕೊರತೆ ಇದೆ, ಹಾಗಾಗಿ ಆ ಒಂದು ಕಾರ್ಮಿಕರ ಕೊರತೆಯನ್ನು ನಾವು ನೀಗಿಸ್ಕೊಳ್ಳೋಕ್ಕೆ ಯಂತ್ರೋಪಕರಣಗಳನ್ನು ನಾವು ವಿಶೇಷವಾಗಿ ಅಲ್ಲಿ ವಸ್ತು ಪ್ರದರ್ಶನದಲ್ಲಿ ತೋರ್ಪಡಿಸಲಾಗುತ್ತೆ. ಕಾಫಿಯನ್ನು ಕೊಯ್ಲು ಮಾಡಲಿಕ್ಕೆ ಯಂತ್ರ ಇಲ್ಲ, ಆದರೆ ಕೊಯ್ಲು ಮಾಡಿದ ತಕ್ಷಣ ಅದನ್ನು ಯಾವ ರೀತಿ ಸಂಸ್ಕರಣೆ ಮಾಡಬೇಕು, ಅದನ್ನು ಯಾವ ರೀತಿ ಡ್ರೈ ಮಾಡಬೇಕು, ಯಾಕಂದರೆ ಇವತ್ತಿನ ಈ ವಾತಾವರಣದಿಂದ coffee ಒಣಗಿಸ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ಬೆಳೆಗಾರರಿಗೆ ಹೆಚ್ಚಿನ ಉಪಯೋಗ ಆಗಲಿಕ್ಕೋಸ್ಕರ ಆ ಒಂದು ಯಂತ್ರೋಪಕರಣ ವಸ್ತು ಪ್ರದರ್ಶನವನ್ನು ನಾವು ಒಂದು ಸುಮಾರು ನೂರು ಸ್ಟಾಲ್ಗಳಲ್ಲಿ ಬರುವ ನಿರೀಕ್ಷೆ ಇದೆ. ಈ ಒಂದು ಸಮಾವೇಶವು ಸೋಮವಾರ ದಿನ ಬೆಳಗ್ಗೆ ಹತ್ತುವರೆ ಗಂಟೆಗೆ ಶುರುವಾಗಲಿದೆ.
ಹತ್ತುವರೆ ಗಂಟೆಯಿಂದ ಮಧ್ಯಾಹ್ನದವರೆಗೆ ಇರುತ್ತೆ. ಮಧ್ಯಾಹ್ನ ನಂತರ ನಮ್ಮ ಮಹಾಸಭೆ ನಡೆಯುತ್ತೆ. ಇದರಲ್ಲಿ ನಾವು ಒಂದು ಹತ್ತು ಸಾವಿರ coffee ಬೆಳೆಗಾರರು, ಹತ್ತರಿಂದ ಹನ್ನೆರಡು ಸಾವಿರ coffee ಬೆಳೆಗಾರರು ಅದರಲ್ಲಿ ಭಾಗವಹಿಸಲಿಕ್ಕೆ ಈಗಾಗಲೇ ಎಲ್ಲ ಬೆಳೆಗಾರರಿಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ತಮ್ಮ ಮೂಲಕ ನಾನು ಇವತ್ತ ಒಂದು ಈ ಒಂದು ಸಮಾರಂಭ ಯಶಸ್ವಿ ಆಗಲಿಕ್ಕೆ ತಾವು ನಮಗೆ ಸಹಕರಿಸಬೇಕು ಅಂತ ಕೇಳ್ಕಂತ ತಮ್ಮನ್ನು ಈ ಸಮಾವೇಶಕ್ಕೆ ಸ್ವಾಗತ ಮಾಡ್ತಿದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ coffee ಬೆಳೆಗಾರರು ಅವತ್ತು ಬರಬೇಕಾಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಈ
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ಸಮಾವೇಶದಲ್ಲಿ ಕೃಷಿ ವಸ್ತು ಪ್ರದರ್ಶನ ಹೆಚ್ಚಿನ ಸಂಖ್ಯೆಯಲ್ಲಿ ಇರಲಿದ್ದು ಹಾಗೂ ಸಮಾವೇಶದಲ್ಲಿ coffee ಬೆಳೆಗಾರರ ಹಲವಾರು ಸಮಸ್ಯೆಯ ವಿಚಾರಗಳನ್ನು ಮಂಡನೆ ಮಾಡಲಿರುವುದರಿಂದ ಈ ಸಮಾವೇಶಕ್ಕೆ ಎಲ್ಲಾ coffee ಬೆಳೆಗಾರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೇಳಿಕೊಂಡರು.
ಆಗಿರ್ಬೋದು ಅಥವಾ ಡೀಮ್ಡ್ ಫಾರೆಸ್ಟು, ಸೆಕ್ಷನ್ ಫೋರು, ಆನೆ ಹಾವಳಿ, ಈ ವಿಚಾರವನ್ನೆಲ್ಲ ನಾವು ಅಲ್ಲಿಯ ಕೇಂದ್ರ ಮಂತ್ರಿಗಳಾಗಿರ್ಬೋದು ಅಥವಾ ರಾಜ್ಯ ಮಂತ್ರಿಗಳಾಗಿರ್ಬೋದು ಅವ್ರ ಗಮನಕ್ಕೆ ತರ್ತೀವಿ. ಅವರು ಆ ಸಭೆ ಸಮಾರಂಭದಲ್ಲಿ ಏನು coffee ಬೆಳೆಗಾರರು ಸೇರಿರ್ತಾರೆ, ಆ coffee ಬೆಳೆಗಾರರಿಗೆ ಜೊತೆಗೆ ನಾವು ಮಹಿಳಾ coffee ಬೆಳೆಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಮನವಿ ಮಾಡ್ತಾಯಿದ್ದೀವಿ. ಯಾಕಂತ ಹೇಳಿದರೆ ಇವತ್ತಿನ ದಿವಸ ಮಹಿಳೆಯರು ಕಾಫಿಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿ ಕಾಫಿಯ ಒಂದು ಉತ್ಪಾದನೆಗೆ ಹೆಚ್ಚು ಕೊಡುಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅವತ್ತಿನ ಒಂದು ಸಭೆಯಲ್ಲಿ ಹೆಚ್ಚಿನ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ನಾನು ಎಲ್ಲರನ್ನೂ ಕೇಳ್ತಾ, ಇದಕ್ಕೆ ಮಾಧ್ಯಮದವರು ಸಹ ಅವತ್ತು ಬಂದು ಸಹಕರಿಸಿ ಅಂತ ತಮ್ಮನಿಗೂ ಸಹ ಸ್ವಾಗತ ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಉಪಾಧ್ಯಕ್ಷರಾದ ವಸಂತೇಗೌಡ, ಖಜಾಂಚಿ ಉಮೇಶ್, ಎಎನ್ ಮಹೇಶ್ ಗೌಡ, ಎಂಎಸ್ ಲಿಂಗಪ್ಪಗೌಡ ಉಪಸ್ಥಿತರಿದ್ದರು.